ಮುಂಚೆನೂ ಹೇಳಿದ್ದೀನಿ, ನೀವು ಎಷ್ಟು ಸ್ಕ್ರೀನ್ ಟೈಮ್ ಕಡಿಮೆ ಇಡ್ತೀವಿ. ಇನ್ಫ್ಯಾಕ್ಟ್ ಫಸ್ಟ್ 2 ಇಯರ್ಸಲ್ಲಿ ಸ್ಕ್ರೀನ್ ಟೈಮ್ 0. ಮಕ್ಕಳಿಗೆ ಮೊಬೈಲೇ ತೋರಿಸ್ಬಾರ್ದು, ಟಿವಿನ. ಕೆಲವರು ಹೇಳ್ತಾರೆ, ಸರ್ mobile ತೋರಿಸಲ್ಲ ಸರ್, ಮೊಬೈಲೇ ತೋರಿಸಲ್ಲ ಸರ್. ಓ ಹೌದಾ, very good very good sir. TV ಮಾತ್ರ ದಿನಕ್ಕೊಂದು ಟಿವಿ ತೋರಿಸ್ತೀರಾ ಅಂದರೆ, ಅದು ಜಾಸ್ತಿ ಇಲ್ಲ ಸರ್, ಜಾಸ್ತಿ ಇಲ್ಲ. ಮತ್ತೆ ಯಾವಾಗ ತೋರಿಸ್ತೀರಾ? ಬರೇ ಊಟ ಮಾಡ್ಬೇಕಾರೆ. ಓಹೋ ಹೌದಾ ಹೌದಾ. ದಿನಕ್ಕೆ ಎಷ್ಟು ಸಲ ಊಟ ಮಾಡ್ತಾರಪ್ಪ ಸರ್? ದಿನಕ್ಕೊಂದು 3-4 ಸಲ. ಒಂದು ಊಟಕ್ಕೆ ಎಷ್ಟು ತಗೋತಾರಪ್ಪ ಸರ್? 1 ಅವರ್. ಎಷ್ಟಾಯ್ತಪ್ಪ ದಿನಕ್ಕೆ? 4 ಅವರ್ಸ್.
ನಾಲ್ಕು ಸತಿ ಅಂದ್ರೆ 4 ಅವರ್ಸ್ ಆಯ್ತು.
ಅವನಲ್ಲೇ ತಲೆ ಫಾದರ್, ಅಯ್ಯೋ 4 ಅವರ್ಸ್ ನಾನು ಟಿವಿ ನೋಡ್ತೀನಿ, ಅಲ್ಲಿ ರಿಯಲೈಸ್ ಆಗಿರುತ್ತೆ. ಸೊ ಇಂತೆಲ್ಲ ಮಿಸ್ಟೇಕ್ ಮಾಡಿರ್ತಾರೆ ಪೇರೆಂಟ್ಸು, ಗೊತ್ತಿಲ್ಲದೆ ಆಗಿರುತ್ತೆ.
ಗೊತ್ತಿಲ್ಲದೆ ಆಗಿರತ್ತೆ ಮಿಸ್ಟೇಕ್ಸ್ ಅದೆಲ್ಲ.
ಸ್ಕ್ರೀನ್ ಟೈಮ್ ಅಂದರೆ ಬರೀ mobile ಅಲ್ಲ, laptops, gadgets, TV, everything. So screen time 0 ಮಾಡಿ ಫಸ್ಟ್ 2 ಇಯರ್ಸು. ಮಕ್ಕಳ ಜೊತೆ ಮಾತಾಡಿ. ನಾನು 1000 ಸಲ ಹೇಳಿದ್ದೀನಿ ಎಲ್ಲರಿಗೂ, ಫಸ್ಟ್ 2 ಇಯರ್ಸ್ ಎಕ್ಸ್ಟ್ರೀಮ್ಲಿ ಕ್ರೂಷಿಯಲ್ ರೀ. ಬ್ರೈನ್ ಡೆವಲಪ್ಮೆಂಟ್ ತುಂಬ ಫಾಸ್ಟಾಗಿ ನಡೀತಿರುತ್ತೆ.
ಹ್ಮ್ ಹ್ಮ್.
ಕತೆ ಹೇಳಿ, ಮಾತಾಡಿ, ಸ್ಟೋರಿ ಹೇಳಿ, ಬುಕ್ ತೆಗೀರಿ, ಯಾವುದೋ ಒಂದು ಓದಿ, ಅದ್ರ ಬಗ್ಗೆ ಪ್ಲಾಂಟ್ಸ್ ತೋರಿಸಿ, ಬರ್ಡ್ಸ್ ತೋರಿಸಿ, ಜಸ್ಟ್ ಕೀಪ್ ಟಾಕಿಂಗ್. ಯಾವುದೇ ಮದರ್ ಟಂಗ್ ಇದೆ ಮಾತಾಡಿ. ಫೀಡ್ ಮಾಡಿದ್ರೆ ತಾನೇ ಔಟ್ಪುಟ್ ಬರೋದು.
ಹೌದು ಹೌದು.
ಅವ್ರು ಎಷ್ಟು